ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಜೊಲ್ಲೆ ಗ್ರೂಪ್ ವತಿಯಿಂದ ಆಯೋಜಿಸಿದ ಶ್ರೀ ಬೀರೇಶ್ವರ ಜಾತ್ರೆಯ ನಿಮಿತ್ತ ಭವ್ಯ ಎತ್ತಿನ ಗಾಡಿ ಹಾಗೂ ಕುದುರೆ ಗಾಡಿ ಷರತ್ತುಗಳಿಗೆ ಶಾಸಕಿ ಶಶಿಕಲಾ ಜೊಲ್ಲೆ ಹಾಗೂ ಅಣ್ಣಾ ಸಾಹೇಬ್ ಜೊಲ್ಲೆ ದಂಪತಿಗಳು, ಮಠಾಧೀಶರು, ಗಣ್ಯರಿಂದ ಚಾಲನೆ. ಶ್ರೀ ಬೀರೇಶ್ವರ ಜಾತ್ರೆ ನಿಮಿತ್ತ ಹಮ್ಮಿಕೊಂಡಿರುವ ಈ ಎತ್ತಿನ ಗಾಡಿ ಕುದುರೆ ಗಾಡಿ ಷರತ್ತುಗಳಲ್ಲಿ ನೂರಾರು ಸ್ಪರ್ಧಾಳುಗಳು ಭಾಗವಹಿಸಿದ್ದು, ಇದೇ ಸಂದರ್ಭದಲ್ಲಿ ಶಾಸಕಿ ಶಶಿಕಲಾ ಜೊಲ್ಲೆ ಕೂಡ ಮಾತನಾಡಿದರು. ಕೇಳಿ. ರಾಮಗೌಡ್ ಪಾಟೀಲ್, Prajarajya Kannada News, Chikkodi.
ಅಭಿನಂದನೆಗಳನ್ನ ಸಲ್ಲಿಸೋದ್ರ ಜೊತೆಗೆ ಇನ್ನೊಂದು ಬಾರಿ ನಮ್ಮ ಪ್ರಧಾನಿಗಳು ಮತ್ತೆ ನಮ್ಮ ಭಾರತ ದೇಶದ ಚುಕ್ಕಾಣಿಯನ್ನ ಹಿಡಿಬೇಕು, ಮತ್ತೆ ಲೋಕಸಭೆ ಚುನಾವಣೆಗಳಲ್ಲಿ ತಾವುಗಳು ಅಣ್ಣ ಸಾಹೇಬ್ರಿಗೆ ಆಶೀರ್ವಾದ ಮಾಡಬೇಕು, ಮೋದಿಜಿ ಅವರ ಒಂದು ಕೈಯನ್ನ ಬಲಪಡಿಸ್ಬೇಕು ಅಂತೇಳಿ ನಾನು ನಿಮ್ಮೆಲ್ಲರಿಗೂ ಕೂಡ ಒಂದು ಹೃದಯ ಮನಪೂರ್ವಕವಾಗಿ ವಿನಂತಿಗಳನ್ನ ಮಾಡ್ತಾ, ಇವತ್ತು ಇಂಥ ಷರತ್ತುಗಳು ಬಹಳ ಚೆನ್ನಾಗಿ ತಾವೆಲ್ಲರೂ ಸಹಕಾರ ಮಾಡಿದ್ದೀರಿ. ಷರತ್ತುಗಳು ನಡೀತವೆ, ಮುಗಿದ ಮೇಲೂ ಕೂಡ ತಾವೆಲ್ಲರೂ ಶಾಂತ ರೀತಿಯಿಂದ ತಮ್ಮ ತಮ್ಮ ಮನೆಗಳಿಗೆ ಹೋಗುವಂತಹ ವ್ಯವಸ್ಥೆ ಆಗ್ಬೇಕು. ಯಾ
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.